ಯೂತ್ಸು ಪೊಲಿಟಿಕ್ಸ್ ಬರಬೇಕು. ಕರ್ನಾಟಕದಲ್ಲಿ ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ, ಅದ್ರ ವಿರುದ್ಧ ಅಷ್ಟು ಹೋರಾಟ ಮಾಡಿದ್ದೀನಿ. ವಿದ್ಯಾರ್ಥಿಗಳು ಯಾವತ್ತೇನೇ ಸಮಸ್ಯೆ ಇದ್ರೂ ಬನ್ನಿ, ನಾನು ಅವ್ರ ಪರವಾಗಿ ಹೋರಾಟ ಮಾಡ್ತೀನಿ. ನಿರುದ್ಯೋಗಿ ಪದವೀಧರರಿದ್ದಾರ, ಅವರಿಗೆ ಒಂದು ಎಜುಕೇಷನ್ ಲೋನ್ ಯಾರಿದ್ದಾರೆ ಅವರಿಗೆ ಸಾಲ ಮನ್ನಾ ಮಾಡಬೇಕು, ಅದ್ರ ಬಗ್ಗೆ ನಾನು ಹೋರಾಟ ಮಾಡ್ತೀನಿ. ಎರಡನೇದೇನಪ್ಪ, ನಿರುದ್ಯೋಗಿ ಪರ ಪದವೀಧರ ಇದ್ದೀರಾ, ಅವರಿಗೆ ಫ್ರೀ ಹೆಲ್ತ್ ಇನ್ಶೂರೆನ್ಸ್. ಕರ್ನಾಟಕದಲ್ಲಿ ನೀವು ನೋಡಿರ್ಬೇಕಾದ್ರೆ ನಿರುದ್ಯೋಗ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ. ಅದರಲ್ಲೂ ನಿರುದ್ಯೋಗ ಅದು ಕಡಿಮೆ ಆಗ್ಬೇಕಂತಂದ್ರೆ ಪ್ರೈವೇಟ್ ಸೆಕ್ಟರ್ ಏನಿದೆ ಕರ್ನಾಟಕದಲ್ಲಿ ಅವರಿಗೆ ಅಂತ ಹೇಳಿ sixty to minimum sixty to eighty percent ಅವರಿಗೆ ಕನ್ನಡದವ್ರಿಗೆ ಅಂತ ರಿಸರ್ವೇಷನ್ ಕೊಡಬೇಕು. ಅದ್ರ ಬಗ್ಗೆನೇ ಮುಂದಿನ ದಿನಗಳಲ್ಲಿ ನಾನು ಹೋರಾಟ ಮಾಡ್ತೀನಿ. ಮತ್ತು ಪ್ರತಿ ತಾಲೂಕಲ್ಲಿ ಒಂದು ಗ್ರಾಜ್ಯುಯೇಟ್ಸ್ಗೆ ಗ್ರಾಜ್ಯುಯೇಟ್ಸ್ಗೆ ಕೋಆಪರೇಟಿವ್ ಸೊಸೈಟಿ ಓಪನ್ ಮಾಡಬೇಕು. ಅಂದರೆ ತುಂಬ ಕಡಿಮೆ ಕಡಿಮೆ ಒಂದು ಇಂಟ್ರೆಸ್ಟಲ್ಲಿ ಕೋಆಪರೇಟಿವ್ ಒಂದು ಸೊಸೈಟಿ ಓಪನ್ ಮಾಡಬೇಕು. ಅದು ಎಜ್ ಗ್ರಾಜ್ಯುಯೇಟ್ಸ್ ಅಂದರೆ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಹಳ್ಳಿಯಲ್ಲೂ ಆ, ಗ್ರ- ಗ್ರಂಥಾಲಯ ಓಪನ್ ಮಾಡಬೇಕು. ಯಾಕೆಂದರೆ ಎಜುಕೇಷನ್ ಕ್ವಾಲಿಟಿ ಆಫ್ ಎಜುಕೇಷನ್ ಬರಬೇಕಂದ್ರೆ ಪ್ರತಿ ಹಳ್ಳಿಯಲ್ಲೂ ಗ್ರಂಥಾಲಯ ಬಂದರೆ. ಜೂನ್ ತರ್ಡು ಕ್ರಮ ಸಂಖ್ಯೆ, ನನ್ನ ಕ್ರಮ ಸಂಖ್ಯೆ ಎಂಟು, ಕಾಂತಕುಮಾರ್ ಆರ್. ನೀವು ನನಗೆ ವೋಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. ನಮಸ್ಕಾರ.